ಓಂ ಶ್ರೀ ಗುರುಭ್ಯೋ ನಮಃ. ಸಾಧನೆ ಮಾಡಲು ಹೊರಟವರ ಸಾಧನೆಯನ್ನು ತಪ್ಪಿಸಲು ಕಾಲೆಳೆ ಕಾಲೆಳೆಯುವವರು ಇರುತ್ತಾರೆ. ಇದು ಇಂದು ನೆನ್ನೆಯದಲ್ಲ, ಪುರಾಣ ಕಾಲದಿಂದಲೂ ಬಂದಿದೆ. ಋಷಿಮುನಿಗಳು, ರಾಜರ್ಷಿಗಳು ಕಠಿಣ ತಪಸ್ಸಿನಲ್ಲಿ ತೊಡಗಿದರೆ ತನ್ನ ಸ್ಥಾನಕ್ಕೆ ಎಲ್ಲಿ ಕುತ್ತು ಬರುತ್ತದೆಯೋ ಎಂದು ಇಂದ್ರದೇವ ಅವರ ತಪಸ್ಸನ್ನು ಕೆಡಿಸಲು ನಾನಾ ಥರದ ತೊಂದರೆಗಳನ್ನು ಕೊಡುವುದು, ಅಪ್ಸರೆಯನ್ನು ಕಳಿಸಿ ವಂಚಿಸುವುದು, ಬಿರುಗಾಳಿ, ಮಳೆ, ಸುಡು ಬಿಸಿಲು ತರಿಸುವುದು, ಈ ರೀತಿ ಮಾಡಿ ಅವರ ಸಾಧನೆಯನ್ನು ಕೆಡಿಸಲು ಪ್ರಯತ್ನಿಸುವುದನ್ನು ಕತೆಗಳಲ್ಲಿ ಓದಿ ಸಿನಿಮಾಗಳಲ್ಲಿ ನೋಡಿದ್ದೇವೆ. ಸಮಾಜದಲ್ಲೂ ಹಾಗೆ ಯಾರೋ ಒಬ್ಬರು ಎತ್ತರಕ್ಕೆ ಬೆಳೆಯುತ್ತಿದ್ದಾರೆ ಎಂದು ಗೊತ್ತಾದರೆ ನಮ್ಮ ಸುತ್ತಮುತ್ತಲಿನವರು, ಹಿತಶತ್ರುಗಳು ಅದನ್ನು ತಪ್ಪಿಸಲು ಏನಾದರೂ ಉಪಾಯವನ್ನು ಮಾಡುತ್ತಾರೆ. ಸಾಮಾನ್ಯ ಜನರ ಜೀವನದಲ್ಲಿ ಅಲ್ಲದೆ ಮಹಾನ್ ಸಾಧಕರು ತಾವು ಮಾಡುವ ಸಾಧನೆಯಲ್ಲೂ ಇಂತಹ ಹಲವು ಸಮಸ್ಯೆಗಳನ್ನು ಎದುರಿಸಿ ಸಾಧನೆಯಲ್ಲಿ ಹಿನ್ನಡೆಯಾಗಿ ಹಿಂದೆ ಸರಿದವರು ಕೆಲವರು. ಆದರೆ ಆ ತೊಂದರೆಗಳನ್ನೇ ತಮ್ಮ ಸಾಧನೆಯ ಸಾಧನವನ್ನಾಗಿ ಮಾಡಿಕೊಂಡ ಮಹಾನ್ ಸಂತರಲ್ಲಿ ಸಾಧಕರಾದ ಭಗವಾನ್ ಶ್ರೀಧರ ಸ್ವಾಮಿಗಳ ಬದುಕಿನಲ್ಲಿ ಇಂಥ ಘಟನೆಯೊಂದು ನಡೆಯಿತು. ಶ್ರೀಧರ ಸ್ವಾಮಿಗಳು ಆಗ ಸಜ್ಜನ ಗಡದಲ್ಲಿದ್ದು ಸಮರ್ಥ ರಾಮದಾಸರ ಸಮಾಧಿಗೆ ಸೇವೆ ಮಾಡುತ್ತಿದ್ದರು. ಅದೇ ಆಶ್ರಮದಲ್ಲಿದ್ದ ಒಬ್ಬ ವಾಮಾಚಾರಿಗೆ ಶ್ರೀಧರ ಸ್ವಾಮಿಗಳನ್ನು ಕಂಡರೆ ಆಗುತ್ತಿರಲಿಲ್ಲ. ಏಕೆಂದರೆ ಅಷ್ಟು ಚಿಕ್ಕ ಯುವಕನಿಗೆ ಬಂದವರೆಲ್ಲ ಪಾದ ಮುಟ್ಟಿ ನಮಸ್ಕಾರ ಮಾಡುತ್ತಾರೆ, ಗೌರವವನ್ನು ಕೊಡುತ್ತಾರೆ, ತನ್ನನ್ನು ಯಾರೂ ನೋಡುವುದಿಲ್ಲ ಎಂದು ಕೋಪ ಬರುತ್ತಿತ್ತು. ಆಶ್ರಮದ ಹಲವು ಕೆಲಸಗಳ ಜೊತೆ ವಾಮಾಚಾರಿ ಹೇಳುವ ಕೆಲಸಗಳನ್ನು ಶ್ರೀಧರರು ಶ್ರದ್ಧೆಯಿಂದ ಮಾಡುತ್ತಿದ್ದರು. ಶ್ರೀಧರ ಸ್ವಾಮಿಗಳೇ ಹಾಗೆ ಒಂದು ಕ್ಷಣವೂ ಯಾರ ಮೇಲೂ ಕೋಪಿಸಿಕೊಂಡವರಲ್ಲ. ಅವರ ಈ ಸಾಧನೆಯನ್ನು ನೋಡಿದರೆ ಹದಿಹರೆಯದ ಯುವಕ ಕೇವಲ ಲಂಗೋಟಿಯಲ್ಲಿ ಇರುತ್ತಾನೆ, ಹೇಗೆ ಬ್ರಹ್ಮಚರ್ಯ ಪಾಲನೆ ಮಾಡುತ್ತಾನೆ, ರಾತ್ರಿ ಹಾಸಿ ಹೊದೆಯದೆ ಬರೀ ನೆಲದ ಮೇಲೆ ಮಲಗುತ್ತಾನೆ, ಒಂದು ದಿನವೂ ತಪ್ಪದೆ ಸಮರ್ಥ ರಾಮದಾಸರ ಸಮಾಧಿಗೆ ಸೇವೆ ಮಾಡುತ್ತಾನೆ. ಆಶ್ರಮದಲ್ಲಿರುವ ಎಲ್ಲರಿಗೂ ಶ್ರೀಧರರನ್ನು ಕಂಡರೆ ಮಮತೆ, ಪ್ರೀತಿ ಎಂದು ಶ್ರೀಧರರನ್ನು ಕಂಡರೆ ವಾಮಾಚಾರಿಗೆ ಆಗುತ್ತಿರಲಿಲ್ಲ. ಏನಾದರೂ ಮಾಡಿ ಇವರಿಗೆ ಮಾಡುವ ಎಲ್ಲ ಸಾಧನೆಯನ್ನು ನಿಲ್ಲಿಸಿಬಿಡಬೇಕು ಎಂದು ಒಂದು ದಿನ ಶ್ರೀಧರರ ಮೇಲೆ ವಾಮಾಚಾರ ಪ್ರಯೋಗವನ್ನು ಮಾಡಿದ. ಅಂದು ಶ್ರೀಧರ ಸ್ವಾಮಿಗಳು ಎಂದಿನಂತೆ ರಾತ್ರಿ ನೆಲದ ಮೇಲೆ ಮಲಗಿದ್ದಾಗ ಒಂದು ಕಪ್ಪನೆ ಆಕೃತಿ ಅವರ ಮುಂದೆ ಬಂತು ನಿಂತು ಶ್ರೀಧರರನ್ನು ನುಂಗುವಂತೆ ಬರುತ್ತದೆ. ಶ್ರೀಧರರು ನೋಡಿದರು. ಆತಂಕ ಪಡದೆ ಶ್ರೀರಾಮ ಜಯರಾಮ ಶ್ರೀರಾಮ ಜಯರಾಮ ಎಂದು ರಾಮನಾಮ ಸ್ಮರಣೆಯನ್ನು ಮಾಡಿದರು.
ಅವರ ಉಸಿರು ಉಸಿರಿನಲ್ಲೂ ರಾಮನಾಮ ಸ್ಮರಣೆ ತುಂಬಿತ್ತು. ಆ ಕಪ್ಪು ಆಕೃತಿಯ ಭೂತ ಮತ್ತೆ ಕಾಣಲಿಲ್ಲ. ಮರುದಿನ ಎಂದಿನಂತೆ ಶ್ರೀಧರರು ಮುಂಜಾನೆ ಎದ್ದು ತಮ್ಮ ನಿತ್ಯ ಕರ್ಮದಲ್ಲಿ ತೊಡಗಿರುವಾಗ ವಾಮಾಚಾರಿ ಶ್ರೀಧರರ ಬಳಿ ಬಂದು ಅವರ ಕಾಲಿಗೆ ನಮಸ್ಕರಿಸಿ ನನ್ನನ್ನು ಕ್ಷಮಿಸಿಬಿಡು ಎಂದು ಕೈಮುಗಿದು ಬೇಡಿದ. ಶ್ರೀಧರರಿಗೆ ಆಶ್ಚರ್ಯವಾಯಿತು. ಇಲ್ಲಿ ತನಕ ಈ ಮನುಷ್ಯ ನನ್ನ ಮೇಲೆ ದಬ್ಬಾಳಿಕೆ ಮಾಡಿ ಹೆದರಿಸಿ ತನ್ನ ವೈಯಕ್ತಿಕ ಕೆಲಸ ಮಾಡಿಸಿಕೊಳ್ಳುತ್ತಿದ್ದ. ಈ ದಿನ ಏಕೆ ಈ ರೀತಿ ಕ್ಷಮೆ ಬೇಡುತ್ತಿದ್ದಾನೆ ಎಂದೆನಿಸಿತು. ಶಾಂತಮೂರ್ತಿ ಶ್ರೀಧರರು ಯಾಕಪ್ಪ ಏನಾಯಿತು ಎಂದರು ಎಂದು ಮತ್ತೊಮ್ಮೆ ಕೇಳಿದರು. ಆತ ಹೇಳಿದ, ನಾನು ಏನು ಹೇಳಲಿ, ನಾನು ಮಾಡಿದ ಮಣ್ಣು ತಿನ್ನುವ ಕೆಲಸಕ್ಕೆ ನನ್ನ ಕನಸಿನಲ್ಲಿ ಸಮರ್ಥ ರಾಮದಾಸರು ಬಂದು ಚಾವಟಿಯಿಂದ ಹೊಡೆದು ನನ್ನ ಪ್ರೀತಿಯ ಶಿಷ್ಯ ಶ್ರೀಧರ ಸಾಧನೆಗೆ ತೊಂದರೆ ಮಾಡಲು ವಾಮಾಚಾರ ಮಾಡಿದ್ದೀಯಾ ಎಂದು ಹೇಳುತ್ತಾ ಮೈಮೇಲೆ ಬಾಸುಂಡೆ ಬರುವಂತೆ ಹೊಡೆದಿದ್ದಾರೆ ನೋಡು ಎಂದು ತೋರಿಸಿದ. ಮೈಮೇಲೆಲ್ಲ ಕೆಂಪಗೇನೋ ಬಾಸುಂಡಿ ಬಂದಿತ್ತು. ಉರಿ ತಡೆಯಲಾಗದೆ ಒದ್ದಾಡುತ್ತಾ, ದಯವಿಟ್ಟು ನನ್ನನ್ನು ಕ್ಷಮಿಸು, ನೀನು ಕ್ಷಮಿಸಿದರೆ ನಿನ್ನ ಗುರುಗಳು ನನ್ನನ್ನು ಹೊಡೆಯುವುದಿಲ್ಲ, ಇನ್ನೆಂದೂ ನಿನ್ನ ತಂಟೆಗೆ ಬರುವುದಿಲ್ಲ, ಇದೊಂದು ಸಲ ಕ್ಷಮಿಸಿಬಿಡು ಎಂದು ಹೇಳಿದಾಗ ಶ್ರೀಧರರಿಗೆ ಆಶ್ಚರ್ಯವಾಯಿತು. ಮನಸ್ಸಿನಲ್ಲೇ ಸಮರ್ಥ ರಾಮದಾಸರನ್ನು ಪ್ರಾರ್ಥಿಸಿ ಕೈ ಮುಗಿದು, ಗುರುಗಳೇ, ನನ್ನ ಕಷ್ಟಕ್ಕೆ ನೀವು ತೊಂದರೆ ತೆಗೆದುಕೊಂಡು ಕನಸಿನಲ್ಲಿ ಬಂದು ಆತನಿಗೆ ಶಿಕ್ಷೆ ಕೊಟ್ಟಿದ್ದೀರಿ, ಅವನನ್ನು ಕ್ಷಮಿಸಿಬಿಡಿ ಎಂದು ಬೇಡಿದರು. ಈ ಮೂಲಕ ತಿಳಿಯಬೇಕಾದ್ದು ಏನೆಂದರೆ, ನಮ್ಮ ಸಾಧನೆಯ ಸ್ಪಷ್ಟವಾಗಿರಬೇಕು. ಗುರಿ ಮುಟ್ಟಲು ಗುರುಗಳನ್ನೇ ನಂಬಬೇಕು. ಎಂತಹ ಕಠಿಣ ಸಂದರ್ಭ ಬಂದರೂ ಗುರು ಪಾರು ಮಾಡುತ್ತಾನೆ. ಅದಕ್ಕೆ ದಾಸರು ಹೇಳಿರುವುದು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವೇ ಸರ್ವಸ್ವ ಎಂದು ನಂಬಿ ಸಾಧನೆ ಮಾರ್ಗ ಹಿಡಿದರೆ ಗುರಿ ಮುಟ್ಟಲು ಗುರುವಿನ ಸಹಾಯ ನಮಗೆ ದೊರೆಯುತ್ತದೆ. ಸರ್ವೇ ಜನ ಸುಖಿನೋ ಭವಂತು.